ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ವಾಹನ ಚಾಲಕ ಮಾಲಕ ಸಾಮಾಜಿಕ ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತು ಜಿಲ್ಲಾ ಉಸ್ತುವಾರಿಯಾಗಿ ನೇಮಕಗೊಂಡ ಮಾರ್ಕಂಡೇಯ ಈಡಿಗೇರ್. ಗಂಗಾವತಿ, ನವೆಂಬರ್ ಇಪ್ಪತ್ತೇಳು ನಗರದ ವಾಹನ ಚಾಲಕ ಮತ್ತು ಮಾಲಕ ಸಾಮಾಜಿಕ ಸಂಘ ಕರ್ನಾಟಕ ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತು ರಾಯಚೂರು, ಗದಗ, ಕೊಪ್ಪಳ ಜಿಲ್ಲೆಯ ಉಸ್ತುವಾರಿಯನ್ನಾಗಿ ಮಾರ್ಕಂಡೇಯ ಈಡಿಗೇರ್ ಅವರಿಗೆ ವಾಹನ ಚಾಲಕ ಮಾಲಕ ಸಾಮಾಜಿಕ ಸಂಘ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷರಾದ ತಿಮ್ಮನಾಯಕ್ ಅವರು ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ವಾಹನ ಚಾಲಕ ಮಾಲಕ ಸಾಮಾಜಿಕ ಸಂಘ ಕರ್ನಾಟಕ ಸಂಘದ ರಾಜ್ಯ ಉಪಾಧ್ಯಕ್ಷ ಮತ್ತು ಜಿಲ್ಲಾ ಉಸ್ತುವಾರಿಯಾಗಿ ನೇಮಕಗೊಂಡ ಮಾರ್ಕಂಡೇಯ ಈಡಿಗೇರ್ ಅವರಿಗೆ ಗಂಗಾವತಿ ನಗರದ ಡಾ. ಅಮರೇಶ್ ಪಾಟೀಲ್ ಸೇರಿದಂತೆ ರಮೇಶ್ ಮುಕ್ಕುಂಟಿ, ರವಿ ಸಿಂಗನಾಳ, ಹನುಮೇಶ್ ವಸಿಗೇರಿ, ರಮೇಶ್ ಹಿರೇಜಂತಕಲ್, ಬುಡನ್ ಸಾಬ್ ಗಂಗಾವತಿ, ಸಾದಿಕ್, ಸಿದ್ದಪ್ಪ ಗದಗ್ ಮತ್ತು ಗಂಗಾವತಿ ವಾಹನ ಚಾಲಕ ಮತ್ತು ಮಾಲಕ ಸಂಘದ ಸರ್ವ ಸದಸ್ಯರು ಶುಭ ಕೋರಿದ್ದಾರೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.